ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ಜಗತ್ತಿನ ಮುಂಚೂಣಿಯಲ್ಲಿರುವ ರಾಷ್ಟ್ರವಾಗಬೇಕಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹೋರಿ ಬೆದರಿಸುವ ಹಬ್ಬ ಹಿಂದೂ ಪರಂಪರೆಯಲ್ಲಿ ಹಾಸುಹೊಕ್ಕಾಗಿ ಬೆಳೆದು ಬಂದಿರುವ ಹಬ್ಬ: ಶಾಸಕ ಭೀಮಣ್ಣ ನಾಯ್ಕ. ಮಲೆನಾಡಿನಲ್ಲಿ ಹುಟ್ಟಿ ಬಯಲು ಸೀಮೆಯಲ್ಲಿ ರಾಜಕೀಯವಾಗಿ ಸಾಧನೆಮಾಡಿರುವ ಶಿರಸಿ ತಾಲೂಕಿನ ಶೋಭಾ ರಾವ್. ಬೆಂಕಿಯಿಂದ ಮನೆ ಕಳೆದುಕೊಂಡವರ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ. ಮತ್ತು ಜಗದ್ಗುರುಗಳ ಪಾದಸ್ಪರ್ಶದಿಂದ ಬಣ್ಣಮಯವಾದ ಬಣ್ಣದ ಮಠ ಕುಂಭಮೇಳಕ್ಕೆ ಆಗಮಿಸಿ ಗಂಗಾ ಸ್ನಾನ ಮಾಡಿ ಪುನೀತರಾಗಲು ಕರೆ ನೀಡಿದ ಜಗದ್ಗುರುಗಳು. ಎರಡ್ ಸಾವಿರದ ನಲವತ್ತೇಳು ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ದೇಶವಾಗಿ ವಿಶ್ವದ ಅಗ್ರಮಾನ್ಯ ರಾಷ್ಟ್ರವಾಗಿ ಹೊರಹೊಮ್ಮಬೇಕಾಗಿದೆ. ಇದನ್ನು ಹೇಗೆ ಸಾಧಿಸಬಹುದೆನ್ನುವುದನ್ನು ರಾಷ್ಟ್ರಪತಿಯವರೇ ವಿವರಿಸಿದ್ದಾರೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿ ಟಿಎಂಎಸ್ ಹಾಲ್ನಲ್ಲಿ ಆಯೋಜಿಸಲಾಗಿದ್ದ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಬಜೆಟ್ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಿದೆ. ಇಂಥ ಒಂದು ಹೆಮ್ಮೆಯ ಸಂದರ್ಭದಲ್ಲಿ ಈ ಬಜೆಟ್ ಅಂದರೆ ನಮಗೆ ಎಲ್ಲೋ ದೂರದಲ್ಲಿ ಏನೋ ನಡೆಯುವಂಥ ಒಂದು ಪ್ರಕ್ರಿಯೆ ಅಂತ ಅನಿಸ್ಬಾರ್ದು. ಅದು ಈ ವ್ಯವಸ್ಥೆಯಲ್ಲಿ ಅದು ನಮ್ಮೆಲ್ಲರ ಹಿತವನ್ನು ಕಾಪಾಡುವಂತಹ ಒಂದು ಪ್ರಮುಖವಾದಂತಹ ಭಾಗ ಅಂತ ನಮ್ಮೆಲ್ಲರಿಗೂ ಅದರ ಗಂಭೀರತೆಯ ಇನ್ನಷ್ಟು ಹೆಚ್ಚು ಮನವರಿಕೆ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಹಿನ್ನೆಲೆಯಲ್ಲಿ ಉದಯ ಸ್ವಾದಿಯವರನ್ನು ಒಳಗೊಂಡಂತೆ ತಾವೆಲ್ಲರೂ ಇವತ್ತು ಈ ಸಭಾ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಬಹಳ ಸಂತೋಷದಿಂದ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಮಧ್ಯಾಹ್ನದ ಈ ನಾಲ್ಕು ಗಂಟೆ ಸಮಯ ಬಜೆಟ್ ಅಂತ ವಿಷಯ, ಹಾಗಾಗಿ ತಾವು ಆಸಕ್ತಿಯಿಂದ ಬಂದಿರೋದಕ್ಕೆ ನಮ್ಮ ಪಕ್ಷದ ಪ್ರಮುಖರೇ ಹಲವಾರು ಪ್ರಮುಖರು ಕಾಣ್ತಾ ಇದ್ದಾಗ್ಯೂ ನಮಗೂ ಸಾರ್ವಜನಿಕರ ಎದುರುಗಡೆ ಇಲ್ಲಿ ಹೇಳುವಂತ ಒಂದು ಒಳ್ಳೆಯ ಅವಕಾಶ ಬಂದಿದ್ದಕ್ಕೆ ಬಹಳ ಸಂತೋಷದಿಂದ ಅಭಿನಂದಿಸ್ತೇನೆ. ನಾವು ಬಹಳ ಸಂಭ್ರಮ ಸಂತೋಷದ ಕ್ಷಣದಲ್ಲಿದ್ದೇವೆ. ಯಾಕೆಂದ್ರೆ ಪ್ರಯಾಗರಾಜದಲ್ಲಿ ಆ ಕುಂಭಮೇಳದಲ್ಲಿ ದೃಶ್ಯ ನೆನಪಿಸ್ಕೊಂಡ್ರೆ ಭಾರತದ ಒಂದು ಆಧ್ಯಾತ್ಮಿಕ ಶಕ್ತಿಯ ಆ ಭದ್ರವಾದ ತಳಪಾಯ ಇನ್ನೂ ಹೇಗಿದೆ, ಭದ್ರವಾಗಿದೆ ಅನ್ನೋದನ್ನ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥ ಪ್ರಯಾಗ್ ಕುಂಭಮೇಳದಲ್ಲಿ ಐವತ್ತು ಕೋಟಿಗಿಂತ ಹೆಚ್ಚು ಜನ ಬಂದು ಭಾಗವಹಿಸಿರುವಂಥ ಪುಣ್ಯಸ್ನಾನ ಮಾಡಿರುವಂಥ ಸಂಭ್ರಮದಲ್ಲಿದ್ದೇವೆ. ಕಾಶಿ, ಅಯೋಧ್ಯೆಯಂಥ ಪವಿತ್ರ ಸ್ಥಳದಲ್ಲಿ ದಿನನಿತ್ಯ ಲಕ್ಷ ಲಕ್ಷ ಜನರು ಅಲ್ಲಿ ಭಾಗಿಯಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅಂತ ಒಂದು ಪುಣ್ಯದ ಸಂಭ್ರಮದ ಸಂದರ್ಭ. ಆ ಎಲ್ಲ ಗಳಿಗೆ ಮಧ್ಯೆ ನಮ್ಮ ಈ ಬಜೆಟ್ ಅದು ಬಹಳ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸಿದೆ ಇದುವರೆಗೂ ಈ ಹತ್ತು ವರ್ಷದಲ್ಲಿ ಅನ್ನೋದನ್ನ ಪ್ರತಿಫಲನವನ್ನ ತೋರಿಸ್ತಾ ಇದೆ. ನಾನು ಅದರ ಉಳಿದ ಸಾಂಸ್ಕೃತಿಕ ಭಾಗದ ಬಜೆಟಿನ ಈ ವಿಶೇಷತೆಗಳನ್ನ ನಾನು ಆಮೇಲೆ ಸಾಧ್ಯ ಆದ ಸಮಯ ಉಳಿದ್ರೆ ನಾನು ನೋಡಿ ಹೇಳ್ತೀನಿ. ಆದರೆ ನಮ್ಮಲ್ಲಿ ನಮ್ಮತನದ, ನಮ್ಮ ರಾಷ್ಟ್ರೀಯತೆಯ ಅರಿವನ್ನು ಮೂಡಿಸೋದಕ್ಕೆ ಬಜೆಟ್ಗಳಲ್ಲಿ ಮಾಡಿರುವಂತಹ ಬೇರೆ ಬೇರೆಯ ಪ್ರಾವಧಾನಗಳು, ಅವಕಾಶಗಳು ಅದು ಹೇಗೆ ಇದೆಲ್ಲದರ ಈ ಸಂಭ್ರಮದ ಒಂದು ಚಟುವಟಿಕೆಗಳಿಗೆ ಕಾರಣ ಆಗುವಂತ ಸ್ಥಿತಿ ಬಂದಿದೆ ಅನ್ನೋದನ್ನ ನಾವು ಸಂಭ್ರಮಿಸಬೇಕು. ನಾನು ಇನ್ನು ಹೆಚ್ಚು ಈ ವಿಷಯದಲ್ಲಿ ಹೇಳದೆ, ಜನವರಿ ಮೂವತ್ತೊಂದನೇ ತಾರೀಕು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಮ್ಮ ರಾಷ್ಟ್ರಪತಿ ಭಾಷಣವನ್ನ ಜಂಟಿ ಸದನವನ್ನ ಉದ್ದೇಶಿಸಿ ಮಾಡಿದರು. ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಅವರು ಮಾತನಾಡಿರುವ ವಿವರಗಳೆಲ್ಲವೂ ಪೂರ್ಣ ಇಲ್ಲ ಇದರೊಳಗಿದೆ. ಅವರು ಬಹಳ ಮುಖ್ಯವಾಗಿ ಈ ಭಾರತ, ನಮ್ಮ ಭಾರತದ ಪ್ರಗತಿಯ ವೇಗ ಹೇಗೆ ಹೆಚ್ಚಿದೆ ಅನೇಕ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಅನ್ನೋದರ ಚಿತ್ರಣವನ್ನು ನೀಡುವುದರ ಜೊತೆಯಲ್ಲಿ ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾದ ನಂತರ ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತ ಯಾವ ಅಭಿವೃದ್ಧಿಯ ದಿಕ್ಕಿನಲ್ಲಿ ವೇಗವಾಗಿ ಮುನ್ನಡೀತಾ ಇದೆ ಅನ್ನೋದಕ್ಕೆ ಎಲ್ಲ ಅಂಕಿ ಸಂಖ್ಯೆಗಳೊಂದಿಗೆ ಇಡೀ ಒಂದು ಆಡಳಿತ ವ್ಯವಸ್ಥೆಯ ಸಮಗ್ರ ಚಿತ್ರಣವನ್ನ ಇದರೊಳಗೆ ಕೊಟ್ಟಿದ್ದಾರೆ. ನಾನು ಇದನ್ನ ಹೇಳುವಾಗ, ಅವರು ಅದನ್ನ ಹೇಳುವಾಗ ವಿಶೇಷವಾಗಿ ನಾವು ಇವತ್ತಿಲ್ಲಿ ಸೇರಿರುವಂತವ್ರು ನೆನಪಿಸ್ಕೊಳ್ಬೇಕಾದ್ದು ಅಂದ್ರೆ, ನಮ್ಮ ಈ ಬಜೆಟ್ನಲ್ಲೂ ಅದು ಪ್ರತಿಫಲನ ಆಗಿರೋದು. ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಅಭಿವೃದ್ಧಿಯ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅಂದ್ರೆ ನಾವು ಈ ಅಮೃತ ಕಾಲದಲ್ಲಿ ಈ ವಿಕಸಿತ ಭಾರತದ ದಿಕ್ಕಿನಲ್ಲಿ ಹೇಗೆ ಮುನ್ನಡಿಬೇಕು ಅನ್ನುವಂಥ ವಿವರಗಳೆಲ್ಲವೂ ಅದರೊಳಗಿದೆ. ನಾವಿದು ಅಮೃತ ಕಾಲ ಅಂತ ನಾವು ಗುರುತಿಸೋದು. ಇದು ವಿಕಸಿತ ಭಾರತದ ಸ್ಪಷ್ಟ ಕಲ್ಪನೆ ನಮಗಿದೆ. ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಈ ಬಜೆಟ್, ಹಿಂದಿನ ಎಲ್ಲ ಹತ್ತು ವರ್ಷದ ಬಜೆಟ್ಗಳು ಮತ್ತು ಈಗಿನ ಬಜೆಟ್ ಅದು ಪೂರಕವಾಗಿ ಹೇಗಿದೆ ಅನ್ನುವಂಥದ್ದನ್ನ ನೋಡ್ಬೋದು. ನಾನು ಇನ್ನೂ ಒಂದು ಮಾತನ್ನ ದ್ರೌಪದಿ ಮುರ್ಮು ಅವರು ನೆನಪಿಸಿರೋದನ್ನ ಹೇಳಿರೋದನ್ನ ನೆನಪಿಸಿರೋದನ್ನ ನಾನು ಮತ್ತೊಮ್ಮೆ.
ಶಿರಸಿ ತಾಲೂಕಿನ ಮಳಲ್ಗಾಂವ್ನಲ್ಲಿ ಯಶಸ್ವಿಯಾಗಿ ನಡೆದ ಐತಿಹಾಸಿಕ ರಾಜ್ಯ ಮಟ್ಟದ ಭಾರೀ ಹೋರಿ ಬೆದರಿಸುವ ಸ್ಪರ್ಧೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ವಿದ್ಯುಕ್ತವಾಗಿ ಚಾಲನೆ ನೀಡಿ ಹೋರಿ ಜಾತ್ರೆಯ ಯಶಸ್ವಿಗೆ ಶುಭ ಕೋರಿದರು.
ಇದೀಗ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ ಭೀಮಣ್ಣ ಟಿ ನಾಯ್ಕರವರು. ಹಾಗೆ ಅವರೊಂದಿಗೆ ಎಲ್ಲ ಗಣ್ಯರು ಕೂಡ ಭಾಗಿಯಾಗಿದ್ದಾರೆ. ಉದ್ಘಾಟನೆಯನ್ನ ವಿಧಿ ವಿಧಾನದೊಂದಿಗೆ ನಮ್ಮ ಶಾಸಕರು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರೊಂದಿಗೆ ಎಲ್ಲ ಗಣ್ಯರು ಕೂಡ ಒಳಗೊಂಡು ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ಲಿಕ್ಕೆ ಬಂದಿದ್ದಾರೆ. ಬೇಗ ಉದ್ಘಾಟನಾ ಸ್ಥಳದ ಹತ್ರ ಬರಲಿ. ಉದ್ಘಾಟನೆಯನ್ನ ಶ್ರೀ ಭೀಮಣ್ಣ ಟಿ ನಾಯ್ಕರು ಮಾಡ್ಕೊಂಡು ನೆರವೇರಿಸ್ಕೊಟ್ಟಿದ್ದಾರೆ. ರೈತ ಜಾತ್ರೆಗೆ, ರೈತ ಜಾತ್ರೆಗೆ ಈಗ ಊರಿನ ಊರುಗಳನ್ನ ಸಾಂಕೇತಿಕವಾಗಿ ಬದಲಿಸಿ ಹೋರಿ ಹಬ್ಬವನ್ನ ಪ್ರಾರಂಭ ಮಾಡಲಾಗುವುದು. ಸ್ವಲ್ಪ ಗ್ಯಾಪ್ ಬಿಡ್ರಿ. ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ ನಮ್ಮ ಶಾಸಕರು.
ಸಂಘಟಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ನಾನು ಈ ಕ್ಷೇತ್ರದ ಶಾಸಕರು ಕೂಡ ಇನ್ನು ಕೆಲವೇ ಸಮಯದಲ್ಲಿ ಬಂದು ಇದರಲ್ಲಿ ಪಾಲ್ಗೊಳ್ಳುವಂತಹದ್ದು, ಈ ಕಾರ್ಯಕ್ರಮ ಅರ್ಥಪೂರ್ವಕವಾಗಿ ನಡೆಸಿಕೊಡುವಂತಹದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಹಿಂದೂ ಧಾರ್ಮಿಕ ಪದ್ಧತಿಯ ಅನುಗುಣವಾಗಿ ಈಗಾಗಲೇ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ. ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ. ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್. ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ. ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ. ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ. ಮಿಸ್ ಸಿರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಮಹಿಳಾ ಪ್ರಧಾನ ಕಾರ್ಯಕ್ರಮ. ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಮಲೆನಾಡಿನಲ್ಲಿ ಹುಟ್ಟಿ ಬಯಲು ಸೀಮೆಯಲ್ಲಿ ಜೀವನ ಮಾಡುವುದೆಂದರೆ ಕಷ್ಟದ ಮಾತು. ಅದರಲ್ಲೂ ಬಯಲು ಸೀಮೆಯಲ್ಲಿ ಹೋಗಿ ರಾಜಕೀಯ ಮಾಡುತ್ತೇನೆಂದರೆ ಅದು ಆಗದ ಮಾತೆಂದೇ ಹೇಳುವುದುಂಟು. ಆದರೆ ಇದನ್ನು ಸಾಧಿಸಿ ತೋರಿಸಿದ್ದಾರೆ ಸಿರ್ಸಿ ತಾಲೂಕಿನ ಯಡಳ್ಳಿಯ ಸಣ್ಣಕೆರೆ ಗ್ರಾಮದ ಮಹಿಳೆ. ಅಪ್ಪಟ ಮಲೆನಾಡಿನ ಈ ಮಹಿಳೆಯ ಹೆಸರು ಶ್ರೀಮತಿ ಶೋಭಾ ವೆಂಕಟೇಶ್ ರಾವ್. ಇವರೀಗ ಬಿಸಿಲುನಾಡಿನ ಬಯಲು ಸೀಮೆಯ ಬಾಗಲಕೋಟೆಯ ನಗರಸಭೆಯ ಉಪ ಅಧ್ಯಕ್ಷೆ. ರಾಜಕೀಯ ಎಂದರೆ ಏನೆಂದು ತಿಳಿಯದ ಈ ಮಹಿಳೆ ಹೋಟೆಲ್ ಉದ್ಯಮಿ ವೆಂಕಟೇಶ್ ಅವರಿಗೆ ಮದುವೆಯಾಗಿ ಬಾಗಲಕೋಟೆಗೆ ಹೋದ ಮೇಲೆ ಅದು ಏನೂ ಗೊತ್ತಿಲ್ಲದಂತೆ ರಾಜಕೀಯ ನಂಟು ಬೆಳೆದು ಬಾಗಲಕೋಟೆ ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಉಪಾಧ್ಯಕ್ಷರಾಗಿ ಈ ಸಾಧನೆ ಮಾಡಿದ ನಾನು ಸಿರ್ಸಿಯ ಮಹಿಳೆ ಹೆಮ್ಮೆಯಿಂದ ಹೇಳಿಕೊಳ್ಳುವಂತರಾಗಿದ್ದಾರೆ. ರಾಜ್ ಬ್ರೇಕಿಂಗ್ ಇದನ್ನು ಗಮನಿಸಿ ಚಿಕ್ಕದೊಂದು ಸಂದರ್ಶನ ಮಾಡಿ ವೀಕ್ಷಕರಿಗೆ ನೀಡಿದೆ.
ಅವರೇ, ನೀವು ಸಿರ್ಸಿ ತಾಲೂಕಿನವರು. ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಅಥವಾ ಬಾಗಲಕೋಟೆ ತಾಲೂಕಿಗೆ ನಗರಸಭೆ ಬರುತ್ತಲ್ಲ ನಿಮಗೆ, ಯಾವ್ದು ಬರ್ ನಗರಸಭೆ, ಅಲ್ಲಿಯ ಬಿ ಜೆ ಪಿ ಆಡಳಿತದಲ್ಲಿ ನೀವು ಉಪಾಧ್ಯಕ್ಷರ ಕೆಲಸ ಮಾಡ್ತಿದ್ದೀರಿ.
ನಗರಸಭೆ. ಹಾಂ.
ಸಿರ್ಸಿಂದ ಒಂದು ಸಿರ್ಸಿ ಹೆಣ್ಮಗಳು ನೀವು, ಏನು ಅನಿಸುತ್ತೆ ನಿಮಗೆ?
ನನಗೆ ಸಿರ್ಸಿಯಿಂದ ಹೋಗಿ ಬಾಗಲಕೋಟೆಯಲ್ಲಿ ಅಶ್ ಅಷ್ಟೆಲ್ಲ ಜನರ ಕಾಂಪಿಟೇಷನ್ ಮಧ್ಯಕ್ಕೆ ನಾನೊಂದು ಉಪಾಧ್ಯಕ್ಷ ಸ್ಥಾನ ಪಡೆಯೋಕ್ಕೆ ತುಂಬ ಹೆಮ್ಮೆ ಆಗ್ತಾಯಿದೆ. ಸಿರ್ಸಿಯವಳಾಗಿ ಅಲ್ಲಿ ಹೋಗಿ ಒಂದು ಉಪಾಶ ಉಪಾಧ್ಯಕ್ಷ ಸೀಟಿನ ಮೇಲೆ ಕೂತ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಅಲ್ಲಿ ಜನರು ನಮ್ಗೆ ಅಷ್ಟು ಪ್ರೀತಿ ಕೊಟ್ಟು ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಬರುವಷ್ಟು ಮಾಡಿದ್ದಾರೆ. ಈ ಇದನ್ನು ನಾನು ನನ್ನ ಇವರಾದ ಚರಂತಿಮಠ್ ಸರ್ ಅವರು ಹಾಗೂ ನನ್ನ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರಿಗೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ನಿಮ್ಮ ಮೂಲತಃ ಊರು, ಗ್ರಾಮ ಯಾವ್ದು ಮೇಡಮ್?
ನಂದು ಸ ಸಣ್ಣಕೇರಿ.
ನಿಮ್ಮದು batch B Com batch
B Com batch ninety five.
ninety five.
ಹಾಂ, ಈ ಇಂಟರ್ವ್ಯೂವನ್ನು ನನ್ನ ಕ್ಲಾಸ್ಮೇಟೇ ತಗೊಳ್ತಾ ಇರೋದು ನನಗಿನ್ನೂ ಹೆಮ್ಮೆ ಆಗಿದೆ.
ನಿಮಗೆ ಅಲ್ಲ, ಈಗ ನೀವು ಸಿ ಮೊದಲಿಂದ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇತ್ತಾ ಅಥವಾ ಮದುವೆ ಆದಮೇಲೆ ಹೇಗೆ ನಿಮ್ಮ ರಾಜಕೀಯ ಜೀವನ ಹೇಗೆ ಸ್ಟಾರ್ಟ್ ಆಯಿತು?
ಹಾಂ, ಮೊದಲಿಂದ ನಾನು ಹೌಸ್ ವೈಫ್ ಆಗಿ ಮನೆಯಿಂದ ಹೊರಗೆ ಜಾಸ್ತಿ ಹೊರಗಡೆ ಬರ್ತಿರ್ಲಿಲ್ಲ.
ಈ ಅವಕಾಶ ಸಿಕ್ಕಿದಾಗ ನನ್ನ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ರು, ದೊಡ್ಡವರಾಗಿದ್ದರು. ನನ್ನ ಗಂಡ ಈ ರಾಜಕೀಯ ಕ್ಷೇತ್ರದಲ್ಲೇ ಇದ್ದರು. ಲೇ ಮಾಮೂಲಿಯಾಗಿ ಲೇಡೀಸ್ ಕೆಟಗರಿ ಬಂದ ತಕ್ಷಣ ನನಗೆ ಯಾಕೆ ಟ್ರೈ ಮಾಡಬಾರ್ದು ಅನ್ನಿಸ್ತು. ನನಗೆ ಸರ್ ಅವರು ಒಂದು ಅವಕಾಶ ಕೊಟ್ಟರು. ನಾನು ಅಲ್ಲಿ ನಿಂತ್ಕೊಂಡೆ, ಬಿ ಜೆ ಪಿಯಿಂದ ನಿಂತ್ಕೊಂಡು ನನ್ನ ವಾರ್ಡಿಗೆ ನಾನು ಆರಿಸಿ ಬಂದೆ.
ಇದಕ್ಕೆ ನಿಮ್ಮ ನಿಮಗೆ ಒಂದು ಲೆಕ್ಕದಲ್ಲಿ ಪಾಲಿಟಿಕ್ಸೇ ಟಚ್ ಇಲ್ಲ ಅಂತೀರಿ?
ಪಾಲಿಟಿಕ್ಸ್ ಟಚ್ ಇಲ್ಲ, ಮನೆಯವ್ರದ್ದು ಸಹಕಾರ ತುಂಬ ಇದೆ ನನಗೆ.
ಟಚ್ ಇಲ್ಲ. ನಿಮ್ಮ ಮನೆಯವ್ರು ಇದಕ್ಕೆ ನೀವು ನಿಮ್ಮ ಪ್ರಪೋಸ್ ಮಾಡಿದ್ರು? ನಿಮ್ಮ ಮನೆಯವ್ರು ಪಾಲಿಟಿ ಪಾಲಿಟಿಷನ್ನ?
ಪಾಲಿಟಿಕ್ಸ್ ಹಾಂ ಪಾಲಿಟಿಷಿಯನ್ ಅಂದರೆ ಅವರು ಬಿ ಜೆ ಪಿಯಲ್ಲಿ ಎಲ್ಲ ಇದರಲ್ಲೂ ವರ್ಕ್ ಮಾಡಿದ್ದಾರೆ.
ಹಾಂ.
ಅಂದರೆ ಉಪಾಧ್ಯಕ್ಷರಾಗಿ ಬಿ ಜೆ ಪಿಯ ಎಲ್ಲ ಹಂತದಲ್ಲೂ ಇದು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ.
ಹಾಗಾಗಿ ಅವ್ರ ಸಪೋರ್ಟ್ ನನಗೆ ತುಂಬ ಇತ್ತು. ನಾನು ಈ ಕ್ಷೇತ್ರಕ್ಕೆ ಬರೋಕ್ಕೆ ನನ್ನ ಮನೆಯವರೇ ಸಹಕಾರ.
ಸುಮಾರು ರಾಜಕಾರಣದಲ್ಲಿ ತೊಡಗಿ ಎಷ್ಟು ವರ್ಷ ಆಯ್ತು ನಿಮಗೆ?
ನಾನು ಗಂಡ ಮೊದಲು ಕೆಲಸ ಮಾಡುವಾಗ ಅವ್ರ ಜೊತೆಗೆ ಹಿಂದಿನಿಂದ ಕೆಲಸ ಮಾಡ್ತಿದ್ದೆ, ಎದುರುಗಡೆ ಫೀಲ್ಡಿಗೆ ಇಳ್ದಿರಲಿಲ್ಲ. ಆದರೆ ಈ ಉಪಾಧ್ಯಕ್ಷ ಇದು ಮುನ್ಸಿಪಾಲ್ಟಿ ಮೆಂಬರ್ ಆಗೋಕ್ಕೆ ಬಂದಾಗ ನಾನು ಆ ಫೀಲ್ಡಲ್ಲಿ ಇಳಿದು ಕೆಲಸ ಮಾಡೋ ಅವಕಾಶ ಸಿಕ್ತು. ಹಾಗೇ ಏಳು ವರ್ಷ ಮುನ್ಸಿಪಾಲ್ಟಿ ಮೆಂಬರಾಗಿ ಕೆಲಸ ಮಾಡಿದೆ. ಈ ಕೊನೆಯ ವರ್ಷದಲ್ಲಿ ನನಗೆ ಜ ಲೇಡೀಸ್ ಕೆಟಗರಿ ಬಂದು ಉಪಾಧ್ಯಕ್ಷ ಸ್ಥಾನದ ಅವಕಾಶನೂ ಸಿಕ್ತು. ಸರ್ ಅವರು ನನಗೊಂದು ಅವಕಾಶ ಮಾಡಿಕೊಟ್ರು. ಹಾಗಾಗಿ ನನಗೆ ತುಂಬ
ಅಲ್ಲ, ನಿಮ್ಗೆ ನಿರೀಕ್ಷೆ ಇತ್ತ? ಯಾಕಂದ್ರೆ ನೀವು ಹುಟ್ಟ ರಾಜಕಾರಣಿ ಅಲ್ಲ, ನಾವು ಇನ್ನು ಮುಂದೊಂದು ದಿನ ರಾಜಕಾರಣಿ ಆಗ್ತೆ ಅನ್ನೋದೇನಾದ್ರೂ ಭವ್ಯ ನಿಮ್ಗಿತ್ತ?
ಇಲ್ಲ ಹಾಗೇನು ಏನು ಅದೇ ಅನ್ನಲ್ಲ, ನನ್ನ ಮನೆಯವರ ಹಿಂದ್ಗಡೆ ನಿಂತು ಕೆಲಸ ಮಾಡ್ತಿದ್ದೆ ನಾನು. ಈ ಕ್ಷೇತ್ರವನ್ನು ನೋಡ್ತಿದ್ದೆ ದೂರದಿಂದ.
ಸರಿ, ಬಾಗಲಕೋಟೆಯಲ್ಲಿ ಏನು ಸಮಸ್ಯೆ ಇದೆ ಈಗ? ಏನು ಸಮಸ್ಯೆ ಇದೆ, ನೀವು ಅದನ್ನು ಹೇಗೆ ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ?
ಬಾಗಲಕೋಟೆ ಆ್ಯಕ್ಚುಲಿ ಈಗ ಮುಳುಗಡೆ ಸಮಸ್ಯೆ ಅಂತೂ ತುಂಬ ಇದೆ. ಆಮೇಲೆ ಈಗಂತೂ ಕಾಂಗ್ರೆಸ್ ಅಧಿಕಾರ ಇರೋದ್ರಿಂದ ನಮಗೆ ಯಾವ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ.
ಓ, ಇವ್ ಇವಾಗ ನೀವು ನೀವು ವಿರೋಧ ಪಕ್ಷದಲ್ಲಿದ್ದು ಇದು ಕೆಲಸ ಮಾಡ್ತಾ ಇದ್ದೀರಿ.
ಫಂಡಿನ ಕೊರತೆ ತುಂಬ ಇದೆ. ನಾವು ವಿರೋಧ ಪಕ್ಷದಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಫಂಡ್ ಯಾವುದಕ್ಕೂ ಬರ್ತಾ ಇಲ್ಲ.
ಹ್ಞೂ
ಜನರ ಸಣ್ಣ ಸಣ್ಣ ಬೇಡಿಕೆ ಈಡೇರೋದು ಈಡೇರಿಸೋದು ಕಷ್ಟ ಆಗ್ತಾ ಇದೆ ನಮ್ಮ ವಾರ್ಡಿನಲ್ಲೆಲ್ಲ.
ಹ್ಞೂ
ಸೊ ನಾವು ನಮ್ಮ ಅಧಿಕಾರ ಇದ್ದಾಗ ನಾವು ಆಗಿದ್ದರೆ ಇನ್ನೂ ನಾವು ಕೆಲಸ ಜಾಸ್ತಿ ಮಾಡ್ಬೋದಿತ್ತು, ಜನರಿಗೆ ನಮ್ಮಿಂದ ಇನ್ನೂ ಹೆಲ್ಪ್ ಆಗ್ತಿತ್ತು ಅನ್ನೋದು ನಂದೊಂದು ಇದು.
ನೀವು ಮೂಲತಃ ಮಲೆನಾಡಿನವರು, ಈಗ ಅಲ್ಲಿ ಬಯಲುಸೀಮೆಯಲ್ಲಿ ಹೋಗಿದ್ರೆ ಹೇಗೆ ವಾತಾವರಣಕ್ಕೆಲ್ಲ ಹೇಗೆ ಸೆಟ್ ಆಯಿತು, ಹೇಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರಿ ಆ ಒಂದು ಡಿಫ್ರೆನ್ಷಿಯಲ್ ಜನರ ಮಧ್ಯೆ?
ಕರೆಕ್ಟ್. ನಾನು ಇಲ್ಲಿಂದ ಹೋಗಿ ಒಂದು ಹತ್ತು ಹದಿನೈದು ವರ್ಷ ಅಲ್ಲಿದ್ದು ಅಲ್ಲಿ ಇದ್ದ ಮೇಲೆ ಈ ಕ್ಷೇತ್ರಕ್ಕೆ ಬಂದಿದ್ದು. ಅಷ್ಟರೊಳಗಡೆ ನಾನು ಮುಳುಗಡೆ ಇದನ್ನು ಅನುಭವಿಸಿದ್ದೆ, ಕಷ್ಟವನ್ನು ನನಗೆ ಗೊತ್ತಾಗಿತ್ತು. ಯಾಕೆಂದರೆ ಒಂದು ಮನೆಯಿಂದ ಒಂದು ಮನೆ ಮುಳುಗಡೆ ಇದ್ದ ಪ್ರದೇಶದಲ್ಲೇ ನನ್ನ ಮನೆಯೂ ಇತ್ತು. ಹಾಗಾಗಿ ಆ ಮುಳುಗಡೆ ಬಂದಾಗ ಯಾವ ಥರ ಕಷ್ಟ, ನಾವು ಬೇರೆ ಕಡೆ ಅಲ್ಲಿಂದ ಹೋಗಿ ಹೇಗೆ ಸೆಟ್ಲ್ ಆಗಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇನ್ನೂ ಕೊಟ್ಟಿಲ್ಲ, ಅಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೂ ಇರೋಕ್ಕಾಗಲ್ಲ, ಆ ಥರ ಕಷ್ಟಗಳನ್ನೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ನನಗೆ ಜನರ ಕಷ್ಟಗಳ ಅರಿವಿತ್ತು. ಆಮೇಲೆ ಅಲ್ಲಿ ಜನರು ಬಲೆ ಬಯಲುಸೀಮೆಯವ್ರು ಅಂತ ಹೇಳೋದಷ್ಟೇ, ತುಂಬ ಪ್ರೀತಿ ಮಾಡೋ ಜನ. ನಾ ಇಲ್ಲಿಂದ ಹೋದ್ರೂ ನನಗೆ ತುಂಬ ಪ್ರೀತಿ ಕೊಟ್ಟು, ಅಲ್ಲಿಯವ್ರಿಗಿಂತನೂ ಜಾಸ್ತಿ ಪ್ರೀತಿ ಕೊಟ್ಟು ನನ್ನನ್ನು ಈ ಒಂದು ಸ್ಥಾನಕ್ಕೆ ತಂದಿದ್ದಾರೆ. ಹಾಗಾಗಿ ನನಗೆ ತುಂಬ ಖುಷಿ ಇದೆ.
ಸರಿ ಮೇಡಮ್, ಈಗ ರಾಜಕೀಯ ಅಂದರೆ ಯಾವ ರೀತಿ ಅನ್ನೋದು ಕೆಸರಾಟ ಕೆರ್ಚಾಟ ಎಲ್ಲ ಗೊತ್ತು.
ಹಾಂ,
ಹೀಗಾಗಿ ಹೆಣ್ಣು ಮಕ್ಕಳು ಎಲ್ಲೋ ಒಂದು ರಾಜಕೀಯ ಬರಲಿಕ್ಕೆ ಎಸ್ಪೆಷಲಿ ಹೆಣ್ಣು ಮಕ್ಕಳು ಹಿಂದೇಟ್ ಆಗ್ತಾ ಇದ್ದಾರೆ.
ಕಷ್ಟ.
ಏನು ಹೇಳ್ತೀರಿ ಮೇಡಮ್ ನೀವು?
ಇದು ಬೇರೆ ಯಾವುದಾದ್ರೂ ಪಕ್ಷದಲ್ಲಿ ಇರ್ಬೋದು, ನೀವೆಲ್ಲ ನೋಡ್ತಿರ್ತೀರಿ. ಬಟ್ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಆ ಥರ ಏನೂ ಸಮಸ್ಯೆ ಇಲ್ಲ. ಅದರಲ್ಲೂ ನಮ್ಮ ಬಾಗಲಕೋಟೆಯಲ್ಲಿ ವೀರಣ್ಣ ಚರಂತಿಮಠ ಸರ್ ಅವರ ಮಾರ್ಗದರ್ಶನದಲ್ಲಿ ಯಾವ ಕ್ಷೇತ್ರದಲ್ಲಿ, ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಏನೂ ಹೆದರಿಕೆನೇ ಇಲ್ಲ. ಅಷ್ಟು
ಸರ್, ಈಗ ಬಿ ಜೆ ಪಿಲಿ ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆದಲ್ಲೇ ಸ್ವಲ್ಪ ಕೆಸರಾಟ ನಡೀತಿದ್ದ, ಒಂದು ಕಡೆ ನೀವು ಇಲ್ಲ ಅಂತೀರಿ.
ರಾಜಕೀಯ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ನೀವು ಕೇಳಿದ್ದು ಕ್ವಶನ್. ಸೊ ಹೆಣ್ಮಕ್ಳಿಗೆ ನಮಗೆ ಏನೂ ಭಯ ಇಲ್ಲ.
ಎಲ್ಲೋ ಹೆಣ್ಮಕ್ಳಿದೆ ಇದೇನಪ್ಪ ಇದು ರಾಜಕೀಯ ಅಂದ್ರೆ ಇಷ್ಟೇನಾ ಅಂತ ಅಲ್ಲಿವರೆಗೆ ಬಂದಿದೆ.
ಅದು ಎಲ್ಲ ಪಕ್ಷದಲ್ಲೂ ಎಲ್ಲ ಇದರಲ್ಲೂ ಇದ್ದೇ ಇದೆ. ಹಾಗಾಗಿ ಆ ಬ ಅದ್ರ ಬಗ್ಗೆ ಏನು ಹೇಳುವಾಗೆಲ್ಲ ಅದು ಏನು ಒಂದು ಕುಟುಂಬ ಅಂದಮೇಲೆ ಹೇಗೆ ನಾವು ಅಪ್ಪ ಮಗನೋ ಅಣ್ಣ ತಮ್ಮನೋ ಏನೋ ಜಗಳ ಇದ್ದೇ ಇರುತ್ತೆ. ಅದೇ ರೀತಿ ಎಲ್ಲ ಪಕ್ಷದಲ್ಲೂ ಸ್ವಲ್ಪ ಇರುತ್ತೆ. ಬಟ್ ಅದು ನಾವು ಹಿರಿಯರ ಮಾರ್ಗದರ್ಶನದಲ್ಲಿ ಮೇಲ್ಗಡೆ ಯಾವ ರೀತಿ ಆದೇಶ ಬರುತ್ತೋ ನಾವು ಆ ರೀತಿ ಅವರ ಮಾರ್ಗದರ್ಶನದಲ್ಲೇ ಕೆಲಸ ಮಾಡ್ತೀವಿ.
ಮೇಡಮ್, ನೀವು ಒಂದು ಸಿರ್ಸಿ ಹೆಣ್ಮಗಳಾಗಿ ಇವತ್ತು ಬಾಗಲಕೋಟೆಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಧುಮುಕಿ ಇವತ್ತಲ್ಲಿ ನಗರಸಭೆ ಉಪಾಧ್ಯಕ್ಷರಾಗಿದ್ರಿ. ನಿಮಗೆ ಧನ್ಯವಾದಗಳು ಸಿರ್ಸಿ ಜನತೆ ಪರವಾಗಿ.
ತಮಗೂ ಕೂಡ ಧನ್ಯವಾದಗಳು. ಇಲ್ಲಿ ಉಪಾಧ್ಯಕ್ಷರು
ಒಂದು ನಿಮಿಷ ಸರ್, ನೀವು ಕೂಡ ಉಪಾಧ್ಯಕ್ಷ ಸಿರ್ಸಿದ ರಮಾನಾಥ್ ಭಟ್ ಅವರು. ಇವತ್ತು ಸಿರ್ಸಿ ಹೆಣ್ಮಗಳು ಬಾಗಲಕೋಟೆಯಲ್ಲಿ ಬಿ ಜೆ ಪಿ ಜೆಂಡಾ ಇರ್ ಸರ್, ಏನು ಹೇಳ್ತೀರಿ ಸರ್?
ನಮ್ಮ ನಿಜವಾಗಿ ಹೇಳಬೇಕಂದ್ರೆ ನಮಗೊಂದು ಸಿರ್ಸಿ ಹೆಣ್ಮಗಳು ಬಾಗಲಕೋಟೆ ಹೋಗಿ ಒಂದು ಉಪಾಧ್ಯಕ್ಷರಾಗ್ತಾರೆ ಅಂದರೆ ನಮ್ಮ ಸಿರ್ಸಿ ಊರಿನವರಿಗೆ ಒಂದು ಹೆಮ್ಮೆ, ಹೆಚ್ಚಿನದಾಗಿ ಬಿ ಜೆ ಪಿಗೂ ಒಂದು ಹೆಮ್ಮೆ, ಭಾರತೀಯ ಜನತಾ ಪಾರ್ಟಿಗೆ. ಯಾಕಂತಂದರೆ ಇವತ್ತು ಹೆಣ್ಣು ಮಕ್ಕಳು ಭಾಳ ಕಡಿಮೆ ರಾಜಕೀಯ ಕ್ಷೇತ್ರದಲ್ಲಿ ಬರುವುದಿಲ್ಲ. ಅಂಥದ್ರಲ್ಲಿ ಇಲ್ಲಿಂದ ಹೋಗಿ ಅಲ್ಲಿ ಉಪಾಧ್ಯಕ್ಷರ ಹತ್ರ ಆಗ್ತಾರಂದರೆ ಅದು ಸಾಮಾನ್ಯವಲ್ಲ. ಹಾಗಾಗಿ ಅವರು ಒಂದು ವೈಯಕ್ತಿಕ ಕೆಲಸಕ್ಕೆ ಇಲ್ಲಿ ಬಂದಿದ್ದಾರೆ. ಅದನ್ನು ಮಾಡಿಕೊಂಡು ಅವರು ಇವತ್ತೇ ಇಲ್ಲಿಂದ ಹೊರಟಿದ್ದಾರೆ. ಅವ್ರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ಬೆಂಕಿಯಿಂದ ಮನೆ ಕಳೆದುಕೊಂಡ ಸಿರ್ಸಿ ತಾಲೂಕಿನ ಸಾಲ್ಕಣಿಯ ಲೀಲಾವತಿ ಮುತ್ತು ಪೂಜಾರಿ ಹಾಗೂ ಮಾದೇವಿ ಸುಧಾಕರ್ ಮಡಿವಾಳ ಅವರ ಕುಟುಂಬಕ್ಕೆ ತಮ್ಮ ಕೈಯಿಂದಲೇ ತಲಾ ಹದಿನೈದು ಸಾವಿರ ರೂಪಾಯಿ ಸಹಾಯ ಮಾಡಿದ್ದು, ಸರ್ಕಾರದಿಂದಲೂ ಕೂಡ ಪರಿಹಾರ ಒದಗಿಸಿಕೊಡುವ ಬಗ್ಗೆ ಭರವಸೆ ನೀಡಿದ್ದಾರೆ. ನಿನ್ನೆ ತಡರಾತ್ರಿ ಶಾಸಕರು ಬೆಂಕಿಯಿಂದ ನಷ್ಟ ಅನುಭವಿಸಿದ್ದ ಮನೆಗೆ ಭೇಟಿ ನೀಡಿ ಸಹಾಯ ಮಾಡಿ ಬಂದಿದ್ದಾರೆ.
ಮಾಡಿ ಇವರು ಇವತ್ತು ಬ್ಯಾಂಕಿಗೆ ಹೋಗಿ ಬಂದಿದ್ದಾರೆ ಈ ನೋಟ್ಸ್ ಇಟ್ಕೊಂಡು. ಬ್ಯಾಂಕಲ್ಲಿ ಇರುವಂಥ ಈ ಥರ ಬರ್ಂಟ್ ನೋಟ್ಗಳನ್ನು ಬ್ಯಾಂಕ್ಗಳಲ್ಲಿ ತೊಗೊಳ್ಳಿಕ್ಕೆ ಅವಕಾಶ ಇಲ್ಲ. ನೇರವಾಗಿ ಆರ್ ಬಿ I.
ಹೋಗಿ ಬಂದಿದ್ದಾರೆ. ನಂಬರ್ಗಳಿದೆ, ಅದನ್ನು ನೇಮ್ಸ್ ಎಲ್ಲ ಬರೆದಿಟ್ಕೊಂಡು ನೋಟ್ ಪ್ರತಿಯೊಂದು ನೋಟ್ ಇದನ್ನು ಚೆಕ್ ಮಾಡಿ ಅವರು ಅವರಿಗೆ.
ನಾವು ಸ್ವಧರ್ಮವನ್ನು ಪ್ರೀತಿಸಿ ಪರಧರ್ಮವನ್ನು ಸಹಿಷ್ಣುತೆಯಿಂದ ನೋಡಬೇಕು. ಸ್ವಧರ್ಮಕ್ಕೆ ಮೋಸ ಮಾಡಿದರೆ ದೇಶಕ್ಕೆ ಮೋಸ ಮಾಡಿದಂತೆ ಎಂದು ಶ್ರೀಶೈಲ ಆಂಧ್ರಪ್ರದೇಶದ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಕರು ನುಡಿದರು. ಮತ್ತು ಕಾಶಿ ಪೀಠದ ನೂತನ ಜಗದ್ಗುರು ಶ್ರೀ ಜ್ಞಾನ ಸಿಂಹಾಸನೇಶ್ವರ ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಕರು ನೀಡಿದ ಆಶೀರ್ವಚನದಲ್ಲಿ ಗಂಗಾ ನದಿ ವೈಜ್ಞಾನಿಕವಾಗಿಯೂ ಕೂಡ ಪಾವಿತ್ರ್ಯತೆಯನ್ನು ಹೊಂದಿರುವುದರಿಂದ ಭಕ್ತರು ಮಹಾಕುಂಭ ಮೇಳಕ್ಕೆ ಬಂದು ಗಂಗೆ ಸ್ನಾನ ಮಾಡಿ ಪವಿತ್ರರಾಗಬೇಕೆಂದು ನುಡಿದರು. ಕಾರ್ಯಕ್ರಮಕ್ಕೆ ನಿರ್ವಹಣೆ ಮತ್ತು ಸ್ವಾಗತ ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ ಬಿ ಹಿರೇಮಠವರು ಮಾಡಿದರು.
ಅಣ್ಣ, ಆ ಹುಡುಗರಿಗೆ, ಅವ್ರ ಆ ಹುಡುಗಿರಿಗೆ ಸ್ವಲ್ಪ. ಹಾಂ.
ಶಿರಸಿ ತಾಲೂಕಾ ಬೇಡ ಜಂಗಮ ಸಮಾಜದ ಗೌರವಾರ್ಪಣೆ. ಅಮಿತ್ ಅಮಿತ್ ಹಿರೇಮಠ, ಕಾಡಯ್ಯ, ಮಂಜು ಹಿರೇಮಠ ಇದ್ದಾರೆ.
ತಡಿಯಲ್ಲ, ಸುದ್ದಿಗೆ ಬಂದು ಇದಕ್ಕೆ.
पुरुष एवेदगुं सर्वं यद्भूतं यच्च भव्यम् उतामृतत्वशेषानः यदन्नेनातिरोहति एतावानस्य महिमाम् अतो जायाङ्गुंश्च पुरुषः पादोऽस्य ततो विश्वं व्यक्रामद।
ಕಾರ್ಯಕ್ರಮಕ್ಕೆ ದಯಮಾಡಿಸಬೇಕಾಗಿರೋದ್ರಿಂದ, ಸಮಯದ ಅಭಾವ ಇರೋದ್ರಿಂದ ಪೂಜ್ಯರು ದಯಮಾಡಿಸಿದ್ದಾರೆ. ಮತ್ತಿನ್ಯಾರಾದ್ರೂ ಮಾಲಾರ್ಪಣೆ ಮಾಡೋರಿದ್ರೆ ದಯಮಾಡಿ ಮಾಲಾರ್ಪಣೆ.
स्थापयामि। ॐ त्र्यम्बकं यजामहे सुगन्धिं पुष्टिवर्धनम्
ಸ್ವಲ್ಪ ಈ ಬದಿ ಬಾ, ಸ್ವಲ್ಪ ಶರಣ, ಈ ಬದಿ ಬಾ.
ಭಸ್ಮ ಪರಿಕಲ್ಪಯಾಮಿ ಗಂಧದ್ವಾರಾಂ ದುರಾದರ್ಶಾಂ ನಿಭಯೇಂದ್ರಿಯಂ ದಿವ್ಯ ಪರಿಮಳ.
ಗಂಧಂ ಧಾರಯಾಮಿ ಅಲಂಕರಣಾವಿಧಮುತ್ತಮಂ ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಧಾರಯಾಮಿ ಧೂಮಾಕ್ಷಾಪಯಾಮಿ. ದೇವಾನಿಪತಯೇ ನಮೋ ನಮಃ. ಶಿವ ನಮಸ್ಕಾರಂ ಕರೋಮಿ. ಶಿವಸಾಂಬಜೇ ನಮಃ.
ಶರಣ ಸ್ವಲ್ಪ ಬರೋಣ. ಅಲ್ಲಿ ಅಲ್ಲಿದ್ದಾರೆ ಅಲ್ಲಿದ್ದಾರೆ.
ಶಿವಯೋಗ ಮಂದಿರದಲ್ಲಿ ಒಂದೇ ಸಮಯದಲ್ಲಿ ಇದ್ದು ಕಲಿತಿರುವಂಥ ನೆನಪು ನಮಗೆ ಇದೆ. ಬಹುತೇಕ ಆ ಸಂಬಂಧವೇ ಮತ್ತೆ ಮತ್ತೆ ಬಣ್ಣದ ಮಠಕ್ಕೆ ಶ್ರೀಶೈಲ ಜಗದ್ಗುರುಗಳು ದಯಮಾಡಿಸೋದಕ್ಕೆ ಕಾರಣ ಆಗಿದೆ ಅಂತ ನಾವು ಅಂದ್ಕೊ. ವೀರಶೈವ ಲಿಂಗಾಯತ ಧರ್ಮದಲ್ಲಿ ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡುವಂತಹ ಮಠಗಳ ಪರಂಪರೆ ಎರಡು ವಿಧವಾಗಿದೆ. ತಮಗೆಲ್ಲ ಗೊತ್ತಿರುವಂತೆ ಒಂದು ಗುರು ಪರಂಪರೆ ಆದರೆ ಇನ್ನೊಂದು ವಿರಕ್ತ ಪರಂಪರೆ. ಗುರು ಮತ್ತು ವಿರಕ್ತ ಅನ್ನುವಂಥ ಹೆಸರು ವಿಭಿನ್ನವಾಗಿದ್ದರೂ ಕೂಡ ಎರಡೂ ಪರಂಪರೆಗಳು ಸಮಾಜದ ಎರಡು ಕಣ್ಣುಗಳು ಅನ್ನುವಂಥದ್ದನ್ನು ಇವತ್ತು ಭಕ್ತ ಸಮುದಾಯ ಅರ್ಥ ಮಾಡಿಕೊಳ್ಬೇಕು. ಕಣ್ಣು ಎರಡಿದ್ರೂ ಕೂಡ ನೋಡುವ ನೋಟ ಮಾತ್ರ ಒಂದೇ ಇರ್ತದೆ. ಕಣ್ಣು ಎರಡದವ ಅಂತ ತಿಳ್ಕೊಂಡು ಬಲಗಣ್ಣು ಒಂದು ಕಡೆ ನೋಡೋದು, ಎಡಗಣ್ಣು ಒಂದು ಕಡೆ ನೋಡೋದು ಮಾಡಂಗಿಲ್ಲ. ಎರಡೂ ಒಂದನ್ನೇ ನೋಡ್ತಾ ಇರ್ತಾವ ಯಾವಾಗಲೂ. ದೃಷ್ಟಿ ಎರಡಿದ್ರೂ ದೃಷ್ಟಿಕೋನ ಮಾತ್ರ ಒಂದೇ ಇರ್ತದೆ. ಹಂಗೆ ಗುರು ಪರಂಪರೆಗಳು ಎರಡಿದ್ರೂ ಕೂಡ ಸಮಾಜವನ್ನು ಉದ್ಧರಿಸುವಂತಹ ಕಾಯಕ ಮಾತ್ರ ಒಂದೇ ಮಾಡ್ತಾ ಬಂದಿದ್ದಾವೆ ಅನ್ನುವಂಥದ್ದನ್ನು ಇವತ್ತು ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಸಮಾಜದಲ್ಲಿ ಇವತ್ತು ಒಗ್ಗಟ್ಟನ್ನು ತರಬೇಕಾಗಿರುವಂತಹ ಅವಶ್ಯಕತೆ ಇದೆ. ಅನೇಕ ಉಪಪಂಗಡಗಳ ಮಧ್ಯದಲ್ಲಿ ಕೌಲುದ.
ಕುಂಭಮೇಳದ ಕಡೆ ಇದೆ. ತಮ್ಮ ಸನಾತನ ಧರ್ಮದ ಒಂದು ಸನಾತನ ಪರ್ವ ಬಹಳ ವರ್ಷಗಳ ಹಿಂದೆ, ಅಂದರೆ ಸುಮಾರು ಒಂದೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಯೋಗ ಬಂದಿದ್ರೆ ಹೇಳಿದ್ರು, ನಾವು ಕಾಶಿಗೆ ಬಂದಿದ್ದೀವಿ, ಅಲ್ಲಿ ದರ್ಶನ ಆಗಲಿಲ್ಲ ನಿಮ್ದು ಅಂತ ಹೇಳಿದ್ರು. ಅಲ್ಲಿ ಅವಶ್ಯವಾಗಿ ನೀವು ಕಾಶಿಗೆ ಬನ್ನಿ, ನೀವೆಲ್ಲರಿಗೆ ಕಾಶಿಗೆ ಆಹ್ವಾನ ಕೊಡ್ಲಿಕ್ಕೆ ನಾವು ಬಂದೀವಿ. ಯಾಕಂದರೆ ಅಲ್ಲಿ ಮಹಾಕುಂಭ ನಡೀತಾ ಇದೆ.
ಇನ್ನು ಶಿವರಾತ್ರಿ ತನಕ ಶಿವರಾತ್ರಿ ತನಕ ಮಹಾಕುಂಭ ಮುಖ್ಯವಾಗಿರ್ತದೆ. ಆದರೆ ಆ ಒಂದು ಸಮಯದಲ್ಲಿ ಬರ್ಲಕ್ಕಾಗದವರು ಈ ಒಂದು ಮಾಘ ಮಾಸತನ ಸುಮಾರು ಇದರಲ್ಲಿ ಈ ಮಾಘ ಮಾಸಕ್ಕೆ ಮುಗಿತದ ಕುಂಭ. ಆದರೆ ಮುಂದೆ ಮೇದವರೆಗೆ ತನ, ಅಂದರೆ ಮೇ ಮಾಸಕ್ಕೆ ಯಾವಾಗ ಬರ್ತದೆ ರೀ, ಚೈತ್ರ ವೈಶಾಖ ತನ ನೀವು ಸ್ನಾನಗಳನ್ನು ಮಾಡ್ಬೋದು. ಅಂದರೆ ಮುಖ್ಯ ಸ್ನಾನಗಳು ಮುಗಿದಿರ್ತಾವೆ, ಆದರೆ ಅದರ ಒಂದು ಪರ್ವಕಾಲ ಇನ್ನೂ ಅದರ ಒಂದು ಅಂಶ ಅಂತ ಏನು ಹೇಳ್ತೀವಲ್ಲ ಇನ್ನೂ ಇರ್ತದೆ. ಆದರೆ ಮುಖ್ಯ ಸ್ನಾನಗಳು ಮಾತ್ರ ಇವಾಗ ಮುಗಿತಾವ ಶಿವರಾತ್ರಿಗೆ. ಆದರೂ ಸಹ ಬಹಳಷ್ಟು ಮಂದಿ ಭಕ್ತಾದಿಗಳು ಕರ್ನಾಟಕದೇ ಮಠ, ನಿಮ್ಮೆಲ್ಲರದೇ ಮಠ ಪೀಠ ಅಲ್ಲಿ ಇರೋದ್ರಿಂದ, ಜಂಗಮವಾಡಿ ಮಠ ಇರೋದ್ರಿಂದ ಕಾಶಿ ಪೀಠಕ್ಕೆ ತಾವೆಲ್ಲರೂ ಬಂದು ಅಲ್ಲಿ ಯಾವ ಒಂದು ಕುಂಭದ ಸ್ನಾನವನ್ನು ಮಾಡಿ. ಯಾಕಂದರೆ ಮುಂದೆ ಮಹಾಕುಂಭ ಬರೋ ತನಕ ನಾವು ಇರ್ತೀವಿ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಮುಂದೆ ಮಹಾಕುಂಭ ಅಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಬರ್ತದೆ. ಕುಂಭಗಳು ಬರ್ತಾವೆ, ಹನ್ನೆರಡು ವರ್ಷಕ್ಕೊಂದ್ಸರಿ ಕುಂಭ ಇರ್ತದೆ, ಅರ್ಧ ಕುಂಭ ಇರ್ತದೆ. ಆದರೆ ಮಹಾಕುಂಭ ಬರುವುದು ಕಠಿಣ ಆ ಒಂದು ಇದರಲ್ಲಿ. ಯಾಕಂದರೆ ಆ ಗಂಗೆ ಮಾತೆ, ಆ ಒಂದು ಗಂಗೆ ನದಿ ಬಹಳಷ್ಟು ಪವಿತ್ರವಾದ ನದಿ. ನಾವು ಎಷ್ಟೇ ಕಲುಷಿತಗಳನ್ನು ಗಂಗೆಯಲ್ಲಿ ಹಾಕಿದ್ರೂ ಸಹ ಇನ್ನಾದರೂ ಆಕೆಯ ಒಂದು ಪಾವಿತ್ರತೆ ಅಂದರೆ ಅಷ್ಟೇ ಒಂದು ಎಲ್ಲ ಅಂದರೆ ಜೈವಿಕ ತತ್ವಗಳು ಅದರೊಳಗೆ ಇರೋದ್ರಿಂದ, ಆ್ಯಂಟಿಬಯೋಟಿಕ್ ಅನೇಕ ಆ್ಯಂಟಿ ಇದ್ರ ಅದರಲ್ಲಿ ಇರೋದ್ರಿಂದ ತಮ್ಮ ಶರೀರದ ಅದು ಎಷ್ಟು ನಮಗೆ ಮಲಿನವಾಗಿ ಕಾಣಿಸ್ತಾ ಇರ್ತದೆ ನೀರು, ಆದರೂ ಸಹ ನೀವು ಒಂದು ತಂದು ಒಂದೊಂದು ತಿಂಗಳು ಇಟ್ಟು ನೋಡ್ರಿ, ಆ ನೀರಿನಲ್ಲಿ ವರ್ಷ ತಿಂಗಳು ಯಾಕೆ ಒಂದು ವರ್ಷ ಇಟ್ಟರು ಒಂದು ಹುಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮನೆಯಲ್ಲಿ ನೀರನ್ನು ನೀವು ಒಂದು ವಾರ ಇಟ್ಟು ನೋಡ್ರಿ, ನೀವು ಹೋಗಿ ಬರೋಕೆ ನಂತರ ಸಣ್ಣ ಸಣ್ಣ ಹುಳ ಆಗಿರ್ತಾವೆ. ಯಾಕಂದರೆ ಅಷ್ಟು ಒಂದು ವೈಜ್ಞಾನಿಕ ದೃಷ್ಟಿಯಿಂದನೂ ಪಾವಿತ್ರ್ಯತೆ ಗಂಗಾ ನದಿಯಲ್ಲಿ ಅದ. ಆ ದೃಷ್ಟಿಯಿಂದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.